ಹರೇ ಶ್ರೀನಿವಾಸ ನರಸಿಂಹ ಮಂತ್ರ ಒಂದಿರಲು ಸಾಕು ನರಸಿಂಹ ಮಂತ್ರ ಒಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ನರಸಿಂಹ ಮಂತ್ರ ಒಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ಮಂತ್ರ ಒಂದಿರಲು ಸಾಕು ಹಸುಳೆ ಪ್ರಹ್ಲಾದನ ಬಾಧೆ ಬಿಡಿಸುವ ಮಂತ್ರ ಅಸುರ ಕುಲದವರಿಗೆ ಶತ್ರು ಮಂತ್ರ ಅಸುಳೆ ಪ್ರಹ್ಲಾದನ ಬಾಧೆ ಬಿಡಿಸುವ ಮಂತ್ರ ಅಸುರ ಕುಲದವರಿಗೆ ಶತ್ರು ಮಂತ್ರ ವಸುದೆಯೊಳು ಘಾತಕಿಯ ಅಗವ ಹೀರುವ ಮಂತ್ರ ವಸುದೆಯೊಳು ಅಗವ ಹೀರುವ ಮಂತ್ರ ಪಶುಪತಿಗೆ ಪ್ರಿಯವಾದ ದಿವ್ಯ ಮಂತ್ರ ದಿವ್ಯ ಮಂತ್ರ ನರಸಿಂಹ ಮಂತ್ರವೊಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ನರಸಿಂಹ ಮಂತ್ರವೊಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ದಿಟ್ಟ ಧ್ರುವರಾಯನಿಗೆ ಪಟ್ಟಗಟ್ಟಿದ ಮಂತ್ರ ಶಿಷ್ಟ ವಿಭೀಷಣನ ಪೊರೆವ ಮಂತ್ರ ದಿಟ್ಟ ಧ್ರುವರಾಯನಿಗೆ ಪಟ್ಟಗಟ್ಟಿದ ಮಂತ್ರ ಶಿಷ್ಟ ವಿಭೀಷಣನ ಪೊರೆವ ಮಂತ್ರ ಕಟ್ಟ ಕಡೆಯಲಿ ಅಜಾಮಿಳನ ಸಲಹಿದ ಮಂತ್ರ ಕಟ್ಟ ಕಡೆಯಲಿ ಅಜಾಮಿಳನ ಸಲಹಿದ ಮಂತ್ರ ಮುಟ್ಟಿ ಬದಿ ಪರಿಗೆ ಮೋಕ್ಷ ಮಂತ್ರ ಮೋಕ್ಷ ಮಂತ್ರ ನರಸಿಂಹ ಮಂತ್ರವೊಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ನರಸಿಂಹ ಮಂತ್ರವೊಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ಭೂತವ ಕಡಿದು ತುಂಡು ಮಾಡುವ ಮಂತ್ರ ಕೊಂಡಾಡೋ ಲೋಕಕೆ ಪ್ರಚಂಡ ಮಂತ್ರ ಭೂತವ ಕಡಿದು ತುಂಡು ಮಾಡುವ ಮಂತ್ರ ಕೊಂಡಾಡು ಲೋಕಕ್ಕೆ ಪ್ರಚಂಡ ಮಂತ್ರ ಗಂಡು ಗಲಿ ಕದನ ಉದ್ದಂಡ ವಿಕ್ರಮ ಮಂತ್ರ ನರಸಿಂಹ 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 ಗಂಡುಗಲಿ ಕದನ ಉದ್ದಂಡ ವಿಕ್ರಮ ಮಂತ್ರ ಪುಂಡರೀ ಕಾಕ್ಷಪುರಂದರ ವಿಠಲ ಮಂತ್ರ ವಿಠಲ ಮಂತ್ರ ನರಸಿಂಹ ಮಂತ್ರವೊಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ನರಸಿಂಹ ಮಂತ್ರ ಹೊಂದಿರಲು ಸಾಕು ದುರಿತ ಕೋಟಿಯ ತರಿದು ಭಾಗ್ಯವನ್ನು ಕೊಡುವ ಭಾಗ್ಯವನ್ನು ಕೊಡುವ ಭಾಗ್ಯವನ್ನು ಕೊಡುವ ಧನ್ಯವಾದಗಳು